ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ. ಡೆತ್ ನೋಟ್ನಲ್ಲಿ ಶಾಸಕರ ಹೆಸರಿದ್ರು ಎಫ್ಐಆರ್ನಲ್ಲಿ ಹೆಸರಿಲ್ಲ. ಕಾಂಗ್ರೆಸ್ ಶಾಸಕರ ರಕ್ಷಣೆಗೆ ನಿಂತ್ರ ಹೆಣ್ಣೂರು ಪೊಲೀಸರು. ವಿನಯ್ ಸಹೋದರ ಜೀವನ್ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. ಆದರೆ ಎಫ್ಐಆರ್ನಲ್ಲಿ ಶಾಸಕ ಪೊನ್ನಣ್ಣ, ಮಂಥರ್ಗೌಡ ಹೆಸರು. ದೂರಿನಲ್ಲಿ ಶಾಸಕರ ಹೆಸರು ಬರೆದ್ರೂ ಉಲ್ಲೇಖಿಸದ ಪೊಲೀಸರು. ತನ್ನೀರ ಮೈನಾ ವಿರುದ್ಧ ಇತರರು ಎಂದು ಮಾತ್ರ ಉಲ್ಲೇಖ. ಬಿಎನ್ಎಸ್ 108 3/5, 351/2, 352ರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹೆಣ್ಣೂರು ಪೊಲೀಸರ ನಡೆಗೆ ವಿನಯ್ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ. ಡೆತ್ ನೋಟ್ನಲ್ಲಿ ಶಾಸಕರ ಹೆಸರಿದ್ರು ಎಫ್ಐಆರ್ನಲ್ಲಿ ಹೆಸರಿಲ್ಲ. ಡೆತ್ ನೋಟ್ ಅನ್ನ ನೀವು ನೋಡ್ತಾ ಇದ್ದೀರಾ ಒಂದು ಸ್ಕ್ರೀನ್ ನಲ್ಲಿ. ದೂರಿನಲ್ಲಿ ಪೊನ್ನಣ್ಣನ ಹೆಸರಿದೆ, ಆದ್ರೆ ಎಫ್ಐಆರ್ನಲ್ಲಿ ಪೊನ್ನಣ್ಣ ಹೆಸರಿಲ್ಲ. ಎರಡನ್ನೂ ನೀವು ನೋಡ್ತಾ ಇದ್ದೀರಾ. ದೂರಿನ ಪ್ರತಿಯನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಎಫ್ಐಆರ್ ನ ಪ್ರತಿಯನ್ನ ನೀವು ನೋಡ್ತಾ ಇದ್ದೀರಾ. ದೂರಿನಲ್ಲಿ ಪೊನ್ನಣ್ಣ ಹೆಸರು ಮೆನ್ಷನ್ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಾ, ಆದ್ರೆ ಎಫ್ಐಆರ್ ನಲ್ಲಿ ಇತರರು ಅಂತ ಮಾತ್ರ ಮೆನ್ಷನ್ ಆಗಿದೆ. ಮಂಥರ್ಗೌಡ ಹೆಸರು ಕೂಡ ಮಾಯಾ. ಎಸ್ ಪೊನ್ನಣ್ಣ ಅಂತ ಬರೆದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಹಾಗಾದ್ರೆ ಹೆಣ್ಣೂರು ಪೊಲೀಸರು ಕಾಂಗ್ರೆಸ್ ಶಾಸಕರ ರಕ್ಷಣೆಗೆ ನಿಂತ್ರ? ಪೊಲೀಸರ ನಡೆ ಈಗ ಬಹಳಷ್ಟು ಅನುಮಾನಗಳನ್ನ ಹುಟ್ಟುಹಾಕ್ತಾ ಇದೆ. ದೂರಿನ ಪ್ರತಿನ ನೀವು ನೋಡ್ತಾ ಇದ್ದೀರಾ, ನಾವು ಹೈಲೈಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ. ಪೊನ್ನಣ್ಣ ಹೆಸರಿದೆ ಅದರಲ್ಲಿ. ವಿನಯ್ ಸಹೋದರ ಜೀವನ್ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ, ಆದ್ರೆ ಶಾಸಕ ಪೊನ್ನಣ್ಣ ಹೆಸರಿಲ್ಲ, ಮಂಥರ್ಗೌಡ ಹೆಸರಿಲ್ಲ. ತನ್ನೀರ ಮೈನಾ ಹೆಸರು ಕೂಡ ಅಲ್ಲಿ ಮೆನ್ಷನ್ ಆಗಿರೋದನ್ನ ನೋಡ್ತಾ ಇದ್ದೀರಾ. ಅಲ್ಲಿ ಇತರರು ಅಂತ ಉಲ್ಲೇಖ ಆಗಿದೆ. ಮಂಥರ್ಗೌಡ ಹೆಸರಿಲ್ಲ, ಪೊನ್ನಣ್ಣ ಹೆಸರು ಇಲ್ಲ.
ಆರ್ ಅಶೋಕ್ ಸ್ಥಳಕ್ಕೆ ಬಂದಿರೋದನ್ನ ನೀವು ನೋಡ್ತಾ ಇದ್ದೀರಾ ಲೈವ್ ವಿಜುವಲ್ಸ್ ನಲ್ಲಿ. ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ತನ್ನೇರಾಮಯ್ಯನ ವಿರುದ್ಧ ಮಾತ್ರ ಎಫ್ಐಆರ್ ದಾಖಲಾಗಿದೆ. ಪೊನ್ನಣ್ಣ ಹೆಸರು ಅದರಲ್ಲಿ ಮೆನ್ಷನ್ ಆಗಿಲ್ಲ, ಮಂಥರ್ಗೌಡ ಹೆಸರು ಮೆನ್ಷನ್ ಆಗಿಲ್ಲ. ಶಾಸಕರ ವಿರುದ್ಧ ಎಫ್ಐಆರ್ ಯಾಕೆ ದಾಖಲಾಗಿಲ್ಲ ಅಂತ ನಾಯಕರು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಛಲವಾದಿ ಅಲ್ಲಿದ್ದಾರೆ, ಅಶ್ವಥ್ ನಾರಾಯಣ್ ಅಲ್ಲಿದ್ದಾರೆ, ಆರ್ ಅಶೋಕ್ ಅಲ್ಲಿದ್ದಾರೆ. ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಾಯಕರು. ಬಿಜೆಪಿ ನಾಯಕರು ಪೊಲೀಸರ ನಡೆಯ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸಹೋದರ ದೂರು ಕೊಟ್ಟಿದ್ದಾರೆ, ದೂರಿನಲ್ಲಿ ಹೆಸರಿದೆ, ಎಫ್ಐಆರ್ ನಲ್ಲಿ ಹೆಸರಿಲ್ಲ. ಪೊಲೀಸರ ಎಫ್ಐಆರ್ ನಲ್ಲಿ ಶಾಸಕರ ಹೆಸರು ಸೇರಿಸೋದಕ್ಕೆ ಹಿಂದೇಟು. ನ್ಯಾಯ ಸಿಗೋವರೆಗೂ ಮೃತದೇಹವನ್ನ ನಾವು ಪಡೆಯೋದಿಲ್ಲ ಅಂತ ಕುಟುಂಬಸ್ಥರಿಗೆ ಕೂತಿದ್ದಾರೆ. ಪೊಲೀಸರ ಎಫ್ಐಆರ್ ನಲ್ಲಿ ಶಾಸಕರ ಹೆಸರು ಸೇರಿಸೋದಕ್ಕೆ ಹಿಂದೇಟು. ನ್ಯಾಯ ಸಿಗೋವರೆಗೂ ನಾವು ಬಾಡಿ ತೆಗೆದುಕೊಂಡು ಹೋಗೋದಿಲ್ಲ ಅಂತಿದೆ ಕುಟುಂಬ. ಮರಣೋತ್ತರ ಪರೀಕ್ಷೆ ಮುಗಿದಿದೆ, ಪೋಸ್ಟ್ ಮಾರ್ಟಮ್ ಮುಗಿದಿದೆ, ಆದ್ರೆ ಬಾಡಿ ತೆಗೆದುಕೊಂಡು ಹೋಗೋದಕ್ಕೆ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ, ಮೊದಲು ನ್ಯಾಯ ಕೊಡಿಸಿ ಆಮೇಲೆ ನಾವು ಬಾಡಿ ತೆಗೆದುಕೊಂಡು ಹೋಗ್ತೀವಿ ಅಂತ. ಎಫ್ಐಆರ್ ನಲ್ಲಿ ಪೊನ್ನಣ್ಣ ಹೆಸರು ಸೇರ್ಬೇಕು, ಮಂಥರ್ಗೌಡ ಹೆಸರು ಸೇರ್ಬೇಕು, ಆಮೇಲೆ ನಾವು ಬಾಡಿ ತೆಗೆದುಕೊಂಡು ಹೋಗ್ತೀವಿ ಅಂತ ಕುಟುಂಬಸ್ಥರು ಹೇಳ್ತಿದ್ದಾರೆ. ಕುಟುಂಬದಿಂದ ದೂರು ದಾಖಲಾಗಿದೆ, ಆದ್ರೆ ಎಫ್ಐಆರ್ ನಲ್ಲಿ ಶಾಸಕರ ಹೆಸರು ಮೆನ್ಷನ್ ಮಾಡಿಲ್ಲ ಪೊಲೀಸರು, ಹಿಂದೇಟ್ ಹಾಕಿದ್ದಾರೆ. ಇದು ಯಾವ ನ್ಯಾಯ ಅಂತ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ. ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ.
ವಿನಯ್ ನನ್ನ ತಮ್ಮ, ಅವನ ಡೆತ್ ನೋಟಲ್ಲಿ 4 ಜನರ ಹೆಸರಿತ್ತು. ಅದೇ ಪ್ರಕಾರ ನಾವು FIR ಇದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಇಲ್ಲಿ ಹೆಣ್ಣೂರು ಪೊಲೀಸ್ ಸ್ಟೇಷನ್ಲಿ. ಸೊ ನಾವು ಅದನ್ನು ಆದಮೇಲೆ 3-4 ಗಂಟೆ ಆದಮೇಲೆ ಪುನಃ ನಮಗೆ FIR copy ಬಂದಾಗ ಅದರಲ್ಲಿ ಒಬ್ಬನೇ ಹೆಸರು ಹಾಕಿದ್ದಾರೆ. ಸೊ ನಾವು ನಮ್ಮ ರಿಕ್ವೆಸ್ಟ್ ಇದ್ದ ಪ್ರಕಾರ ಅವನ ಡೆತ್ ನೋಟಲ್ಲಿ ಯಾರು ಎಷ್ಟು ಜನ ಹೆಸರಿದ್ರು ಅದನ್ನು ಎಲ್ಲರ ಹೆಸರನ್ನ ಸೇರಿಸಬೇಕು ಅಂತ ನಾವು ಅದನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈಗ ಪೋಸ್ಟ್ ಮಾರ್ಟಮ್ ಇಲ್ಲಿ ಬಾಡಿ ಇದು ಮಾಡ್ತಿದ್ದಾರೆ. ನಾವು ಪೋಸ್ಟ್ ಮಾರ್ಟಮ್ ಬಾಡಿ ತೆಗಿಬೇಕಾದ್ರೆ ಅವರ 4 ಜನ ಹೆಸರನ್ನು ನೀವು ಕೂಡಿಸಬೇಕು ಅಂತ ನಾವು ವಿನಂತಿ ಮಾಡಿಸ್ಕೊಳ್ತಾ ಇದ್ದೇವೆ.
ಅವರು ವಿನಯ್ ಬ್ರದರ್ ಜೀವನ್ ಅಂತ ಪಂಚ್ ಮಾಡ್ಕೊಳ್ಳಿ.
ಹೌದು, ನಾವು ಅದೇ ಡೆತ್ ನೋಟ್ನೇ ಯೂಸ್ ಮಾಡಿದ್ದೀವಿ. ಅದೇ ಡೆತ್ ನೋಟ್ನ ಕಾಪಿ ಆಗಿ ಸಹ ನಾವು ಕೊಟ್ಟಿದ್ದೀವಿ. ನಾವು ನಾಲ್ಕು ಜನ ಇದ್ದಾರೆ.
ಓಕೆ,
ನಾವು ಅದರಲ್ಲಿ ತೇನಿನ ಮಹೀನ, ವಿರಾಜ್ಪೇಟೆ ಮತ್ತು ಮಡಿಕೇರಿ ಶಾಸಕರು ಪೊನ್ನಣ್ಣ ಮತ್ತು ಮಂತರ್ಗೌಡ ಮತ್ತು ಹರೀಶ್ ಪೂವಯ್ಯ, 4 ಜನರ ಹೆಸರನ್ನು ಸಹ ನಾವು ಹಾಕಿದ್ದೀವಿ.
ಹಾಂ, ಯಾರು ಅವ್ರ ಹೆಸರೇನು? ಓಕೆ,
ಅಂದರೆ ಅವನ ಕಂಪ್ಲೇಂಟ್ನೇ, ಅವನ ಏನು ಡೆತ್ ನೋಟಲ್ಲಿ ಇತ್ತು ಅದನ್ನೇ ನಾವು ಹಾಕಿದ್ದೀವಿ ಅಷ್ಟೇ. ನಾವು ಇದರಲ್ಲಿ ಏನು ಇದು ಮಾಡಿಲ್ಲ, ಮ್ಯಾನಿಪುಲೇಷನ್ಸ್ ಅಥವಾ ಏನು ಮಾಡಿ ಹೇಳ್ಕೊಳ್ಳೋ ರೀತಿ ಅಂದರೆ ಅಂತೇಳಿದ್ರೆ ಅವನು ಮಾಡದ ತಪ್ಪಿಗೆ, ಅಂದರೆ ಅದು ವಾಟ್ಸಪ್ ಮೇಲಿನ ಅದು ಆ್ಯಕ್ಚುಲಿ ತುಂಬ ಇದೆ.
ಓಕೆ, ಹಾಂ ಹಾಂ
ಫೆಬ್ರವರಿಯಲ್ಲಿ ವಾಟ್ಸಪ್ ಅಡ್ಮಿನ್ ಆಗಿದ್ದವನು ಅವನು.
ಹಾಂ,
ಸೊ ಅವನೊಂದು 5 ದಿನ ಮುಂಚೆ ಅದನ್ನ ವಾಟ್ಸಪ್ ಅಡ್ಮಿನ್ಗೆ ರಿಕ್ವೆಸ್ಟ್ ಬಂದು ಅವನು ಆ್ಯಡ್ ಆಗಿದ್ದಾನೆ.
ಓಕೆ,
ಸೊ ಅದರ ಮೇಲೆ ಯಾರೋ ಬೇರೆಯವರ ಪೋಸ್ಟಿಗೆ ವಾಟ್ಸಪ್ ಅಡ್ಮಿನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು ಅವರು, FIR ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ಕೇಸು ಅದು ಹೈಕೋರ್ಟಲ್ಲಿ ಅದನ್ನು ಬೇಲ್ ಬಂದ ಮೇಲೆ ಮತ್ತೆ ಕೂಡ ಅವನ ಮೇಲೆ ತುಂಬ ಇದು ಮಾಡ್ತಿದ್ರು, ಪೋಸ್ಟ್ ಮಾಡೋದು ಮೀಡಿಯಾದಲ್ಲಿ, ಇವರು ಕಿಡಿಗೇಡುಗಳು ಅದು ಇದು ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾಡ್ತಿದ್ರು. ಸರ್, ಅದು ಡೀಟೇಲ್ಸ್ ವಾಟ್ಸಪ್ ಇದೆಲ್ಲ ಅದು ಫಾರ್ವರ್ಡ್ ಮಾಡಿದ್ದೀವಿ. ಅವನು ಡೀಟೇಲ್ ಆಗಿ ಅವ್ನು ಕಳಿಸಿದ್ದಾನೆ ಅದು ಮೆಸೇಜ್, ಅದು ನಾವು ನಿಮಗೆ ಸ್ವಲ್ಪ ಬೇಕಾದ್ರೆ ಫಾರ್ವರ್ಡ್ ಮಾಡ್ತೀವಿ.
ಮಾತಾಡೋದು.
ನಾವು ಏನು ಅಂತ ಹೇಳಿದ್ರೆ ಅವನ ಡೆತ್ ನೋಟಲ್ಲಿ ಏನೆಲ್ಲ ಇತ್ತು ಆಯ್ತು, ಡೆತ್ ನೋಟ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದೆ, ನೀವು ಅದನ್ನು ನೋಡಿರ್ತೀರ. ನೀವು ಅದನ್ನೇ ನಾವು ಕಂಪ್ಲೇಂಟ್ ಕೊಟ್ಟಿದ್ದು. ಅದರಲ್ಲಿ 3 ಜನ 4 ಜನ ಹೆಸರು ಇದ್ದವರಲ್ಲಿ 3 ಜನ ಹೆಸರನ್ನ ಮಿಸ್ ಮಾಡಿ ನಮಗೆ ಒಬ್ಬರನ್ನ ಆ್ಯಡ್ ಮಾಡಿ ಕೊಟ್ಟಿದ್ದಾರೆ. ನಮ್ಮ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ ಅವರು 4 ಜನ ಅಲ್ಲಿ ಸೇರಿಸ್ಬೇಕು ಅಂತ ನಮ್ಮ ರಿಕ್ವೆಸ್ಟ್.
ಎಸ್, ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಒಂದು ಕಡೆ ಪೊಲೀಸರ ನಡೆಯ ಬಗ್ಗೆ ಅನುಮಾನಗಳು ವ್ಯಕ್ತ ಆಗ್ತಾ ಇವೆ. ದೂರಿನಲ್ಲಿ ಹೆಸರಿದ್ರು ಕೂಡ FIR ನಲ್ಲಿ ಯಾಕೆ ದಾಖಲಿಸ್ತಾ ಇಲ್ಲ, ಯಾಕೆ ಹಿಂಜರಿತಾ ಇದ್ದಾರೆ ಅಂತ ಒಂದು. ಇನ್ನೊಂದು, ಕುಟುಂಬಸ್ಥರು ಹೇಳ್ತಾ ಇದ್ದಾರೆ, ನೇರ ಆರೋಪ ಮಾಡ್ತಾ ಇದ್ದಾರೆ, ಹೆಸರಿದೆ, ನಮಗೆ ನ್ಯಾಯ ಕೊಡಿಸೋವರೆಗೂ ನಾವಿಲ್ಲಿಂದ ಬಾಡಿ ತೆಗೆದುಕೊಂಡು ಹೋಗೋದಿಲ್ಲ ಅಂತ. ಬಿಜೆಪಿ ನಾಯಕರು ಅಲ್ಲಿ ಬಂದಿದ್ದಾರೆ, ಅಲ್ಲಿನ ಸಿಚುವೇಶನ್ ಹೇಗಿದೆ ಈಗ?
ಖಂಡಿತ ಭಾವನಾ, ಬೆಂಗಳೂರಿನ ಅಂಬೇಡ್ಕರ್ ಆಸ್ಪತ್ರೆ ಬಳಿ ನಾವಿರ್ತಕ್ಕಂಥದ್ದು. ಇಲ್ಲಿ ಏನು ವಿನಯ್ ಏನಿದ್ದಾನೆ ಸೂಸೈಡ್ ಮಾಡ್ಕೊಂಡಿದ್ರು, ಅವರ ಮೃತದೇಹ ಈಗಾಗಲೇ ಮರಣೋತ್ತರ ಪರೀಕ್ಷೆ ಮಾಡಲಾಗಿರ್ತಕ್ಕಂಥದ್ದು. ಆದರೂ ಸಹ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು ಎಲ್ಲರೂ ಬರ್ತಾ ಇದ್ದಾರೆ. ಈಗ ತಾನೇ ಆರ್ ಅಶೋಕ್ ಅವ್ರು ಬಂದರು, ಅಶ್ವಥ್ ನಾರಾಯಣ್, ಚಲವಾದಿ ನಾರಾಯಣ ಸ್ವಾಮಿ ಎಲ್ಲರೂ ಬಂದು ಇಲ್ಲೇ ಸಹ ಬೀಡು ಬಿಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಅವರು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಏನು ಡೆತ್ ನೋಟ್ನಲ್ಲಿ ಹೆಸರಿದೆ, ಡೆತ್ ನೋಟ್ನಲ್ಲಿ ಶಾಸಕರಾಗಿರ್ತಕ್ಕಂಥ ಪೊನ್ನಣ್ಣ, ಮಂತರ್ಗೌಡ ಎಲ್ಲರ ಹೆಸರಿದ್ರು ಸಹ ಡೆತ್ ನೋಟ್ ಇದ್ರೂ ಸಹ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ, ಆದ್ರೆ ಹೆಸರನ್ನ ಮಾತ್ರ ಸೇರಿಸಿಲ್ಲ. ಮಹಿಬೆಯ ಅಂತ ಹೇಳಿ ಒಬ್ಬ ಹೆಸರನ್ನ ಮಾತ್ರ ಸೇರಿಸಿದ್ದಾರೆ. ಎಲ್ಲೋ ಒಂದ್ ಕಡೆ ಪೊಲೀಸರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಮಗೆ ನ್ಯಾಯ ಸಿಗೋವರೆಗೂ ಸಹ ಇಲ್ಲಿಂದ ಹೋಗೋದಿಲ್ಲ, ನಾವು ಇಲ್ಲಿಂದ ಕದ್ಲೋದಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ದೃಶ್ಯಗಳಲ್ಲೂ ಸಹ ನೋಡ್ಬೋದು, ಅವರ ಸಂಬಂಧಿಕರಿದ್ದಾರೆ, ಎಲ್ಲರೂ ಇದ್ದಾರೆ. ಹೀಗಾಗಿ ಇವರೆಲ್ಲರೂ ಸಹ ಯಾವುದೇ ಕಾರಣಕ್ಕೂ ನಾವು ಬಾಡಿ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಮತ್ತೆ ಒಂದು ಕಂಪ್ಲೇಂಟ್ ಅನ್ನ ದಾಖಲಿಸ್ತಾ ಇರ್ತಕ್ಕಂಥದ್ದು. ಮತ್ತೆ ಕೊಟ್ಟು ಈಗ ಆರ್ ಅಶೋಕ್ ಅವರು DCP Devaraj ಅವ್ರಿಗೆ ಒಂದು ಕಂಪ್ಲೇಂಟ್ ಅನ್ನ ಮರು ಕಂಪ್ಲೇಂಟ್ ಅನ್ನ ಕೊಡ್ತಾ ಇರ್ತಕ್ಕಂಥ ದೃಶ್ಯಗಳಲ್ಲೂ ಸಹ ನೋಡ್ಬೋದು ನೀವು. ಮುಖ್ಯವಾಗಿ ಏನಂದ್ರೆ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಏನ್ ಶಾಸಕರಾಗಿರ್ಬೋದು ಮಂತರ್ಗೌಡ ಪೊನ್ನಣ್ಣ ಅವರ ಹೆಸರು ಸೇರಿಸಿಲ್ಲ. ಹೀಗಾಗಿ ಮತ್ತೆ ಅವರ ಹೆಸರನ್ನ ಸೇರಿಸಿ ಮತ್ತೆ FIR ನಲ್ಲಿ ಆಡ್ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸಹ ನಾವು ಇದು ಬಾಡಿ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಹೇಳಿ ಇದು ಇಲ್ಲಿವರೆಗೂ ಸಹ ಪಟ್ಟಿಡ್ದಿದ್ರು. ಬೆಳಗ್ಗೆನೇ ಸಹ ಮರಣೋತ್ತರ ಪರೀಕ್ಷೆ ನಡೆದ್ರು ಸಹ ಇದುವರೆಗೂ ಸಹ ಯಾವುದೇ ರೀತಿ ನಾವು ಬಾಡಿ ನ್ಯಾಯ ಸಿಗೋವರೆಗೂ ಸಹ ನಾವು ಇಲ್ಲಿಂದ ಕದಲೋದಿಲ್ಲ ಅಂತ ಹೇಳಿ ಕಾರ್ಯಕರ್ತರಾಗಿರ್ಬೋದು, ಅವರ ವಿನಯ್ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥ ವಿನಯ್ ಸಹೋದರ ಆಗಿರ್ತಕ್ಕಂಥ ಜೀವನ್ ಕೂಡ ಹೇಳ್ತಾ ಇದ್ರು. ಅವರ ಕುಟುಂಬಸ್ಥರು ಸಹ ಎಲ್ಲರೂ ಸಹ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಒಂದೇ, ಇಲ್ಲಿ ನಮಗೆ ನ್ಯಾಯ ಸಿಗಬೇಕು, ಆ ಡೆತ್ ನೋಟ್ನಲ್ಲಿ ಏನಿದೆ ಅದನ್ನ ನಮ್ಮ ಮೆನ್ಷನ್ ಮಾಡಬೇಕು, FIR ನಲ್ಲಿ FIR ಮಾಡಿ ಅವರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ರು. ಈಗ ತಾನೇ ಮತ್ತೊಂದು ದೂರನ್ನ ತಂದಿರ್ತಕ್ಕಂಥದ್ದು. ಹೀಗಾಗಿ ವಕೀಲರ ಮೂಲಕ ದೂರನ್ನ ರೆಡಿ ಮಾಡ್ಕೊಂಬಂದು ಈಗ ಆರ್ ಅಶೋಕ್ ಮೂಲಕ DCP Devaraj ಅವರಿಗೆ ಕಂಪ್ಲೇಂಟ್ ಕೊಡ್ತಾ ಇರ್ತಕ್ಕಂಥದ್ದು. ಏನ್ ಜೀವನ್ ಏನಿದ್ದಾರೆ ಅವರ ಸಹೋದರ ಕೂಡ ಇರ್ತಕ್ಕಂಥದ್ದು. ಆರ್ ಅಶೋಕ್ ಇದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಭವನ ಸರ್, ಈಗ ಏನಾಯ್ತು, ಏನು ಕಂಪ್ಲೇಂಟ್ ಕೊಟ್ರಿ ಸರ್? ಮತ್ತೆ ಈಗ ಏನಾದ್ರು ಕಂಪ್ಲೇಂಟ್ ಕೊಟ್ರಾ ಏನು?
ಸ್ಟ್ಯಾಂಡ್ ಅಲ್ಲೇ, ಸ್ಟ್ಯಾಂಡ್ ಅಲ್ಲೇ ಐತೆ.
ಹೇಳಿ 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 ಸರ್.
ಅವ್ರ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಮಾಡಿಸ್ಬಿಡು.
ಸರ್, ಈಗ ಬೆಳಗ್ಗೆಯಿಂದ ಹೋರಾಟ ಮಾಡ್ತಿದ್ರು, ಹೆಸರು ಸೇರ್ಸಿಲ್ಲ ಅಂತ.
ಹೇಳ್ಬಿಡು ನಿಂದು.
ಭವನ DCP Devaraj ಇದ್ದಾರೆ, ಅವರೇ ಮಾತಾಡ್ತಾರೆ ಈಗ.
ತಳ್ಬೇಡ ತಳ್ಬೇಡ.
ಸುಮ್ಮನೆ ಇರಪ್ಪ. ಹೇಳಿ ಹೇಳಿ
ಓಕೆ
ಸರ್, ಹೇಳಿ.
ಓಕೆ
ಇರಪ್ಪ ಸ್ವಲ್ಪ ಕೂಲ್.
ಇವತ್ತು ಬೆಳಗ್ಗೆ ನಮ್ಮ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ಏನೊಂದು ಪ್ರಕರಣ ದಾಖಲಾಗಿತ್ತು. ಸೊ ಅಬೆಟ್ಮೆಂಟು ಸೂಸೈಡ್, ಅವರು ನಮ್ಮ ಡಿಸೀಸ್ಡ್ ಅವರ ಬ್ರದರ್ ಏನು ಕಂಪ್ಲೇಂಟ್ ಕೊಟ್ಟಿದ್ರು, ಆ ಕಂಪ್ಲೇಂಟ್ ಮೇಲೆ ಒಂದು FIR ಮಾಡಿದ್ವಿ. ತದನಂತರ ಮಧ್ಯಾಹ್ನ ಅವರ ಬ್ರದರು ಮತ್ತು ಸಂಬಂಧಿಕರು ಬಂದು ಒಂದು ವಾಟ್ಸಪ್ನಲ್ಲಿ ಇನ್ನೊಂದು ಮೆಸೇಜ್ ಇದೆ, ಆ ಮೆಸೇಜ್ನಲ್ಲಿ ಇನ್ನು ಸ್ವಲ್ಪ ಅದರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಸೊ ಅದನ್ನು ಇದರ ಸೇರಿಸ್ಕೊಂಡು ಅದರ ಪ್ರಕಾರ ಕೆಲವು ಹೆಸರುಗಳನ್ನ ಸೇರಿಸಬೇಕು ಅಂತ ಈ ಏನೊಂದು 4-5 ಪೇಜ್ ಕಂಪ್ಲೇಂಟ್ ಬರೆದು ವಕೀಲರ ಜೊತೆ ಕೊಟ್ಟಿದ್ದಾರೆ. ಸೊ ಇದನ್ನು ರಿಸೀವ್ ಮಾಡಿದ್ದೀನಿ. ರಿಸೀವ್ ಮಾಡಿ ಅದನ್ನು ನಾಳೆ ಈ ಕಡತ ಏನಿದೆ, ಈ ಕೇಸ್ ಏನಿದೆ, ಈ ಕೇಸಿನ ಮುಂದಿನ ತನಿಖೆಯಲ್ಲಿ ಅಳವಡಿಸ್ಕೊಂಡು ಸೊ ಮುಂದಿನ ಕ್ರಮವನ್ನು 100% ನಾವು ಜರುಗಿಸ್ತೀವಿ. ಅದಾದ ನಂತರ ಈಗ ಮಧ್ಯಾಹ್ನ ಪೋಸ್ಟ್ಮಾರ್ಟಮ್ ಆಗಿದೆ. ಪೋಸ್ಟ್ಮಾರ್ಟಮ್ ನಂತರ ಈಗ ಬಾಡಿಯನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅವರು ಅವರ ಸ್ವಂತ ಸ್ಥಳ ಕೂರ್ಗ್ನ ಅವರ ಸ್ವಂತ ಗ್ರಾಮಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ.
ಏನು
ಹೇಳಿ ಹೇಳಿ.
ಈಗ ಏನು ಸೂಸೈಡ್ ನೋಟಲ್ಲಿ ಏನು ಹೆಸರುಗಳಿದೆ ಅದನ್ನ ಬಿಟ್ಟುಬಿಟ್ಟು ಒಂದೇ ಒಂದು ಹೆಸರನ್ನ ಬರೆದಿದ್ದಾರೆ FIR ಅಲ್ಲಿ. ಅದರಿಂದ ಅವರ ತಮ್ಮ, ಅವರ ಸಹೋದರ ಇವತ್ತು ಆ ಎರಡು ಹೆಸರುಗಳನ್ನ ಸೇರಿಸ್ಬೇಕು ಅನ್ನೋದು ನಾವೆಲ್ಲರೂ ಕೂಡ, ಅಶ್ವಥ್ ನಾರಾಯಣ, ನಾವು, ನಮ್ಮ ಛಲವಾದಿ ನಾರಾಯಣ ಸ್ವಾಮಿ, ನಮ್ಮೆಲ್ಲ ಲೀಡರ್ಸು, ನಮ್ಮ ನಾರಾಯಣ ಸ್ವಾಮಿ ಅವರು ಎಲ್ಲರೂ ನಾವು ಏನು ಅವರ ಡೆತ್ ನೋಟಲ್ಲಿ ಏನಿದೆ, ಯಾಕಂದರೆ death note is the final. Death ನೋಟಲ್ಲಿ ಏನಿದೆಯೋ ಅದನ್ನು ಬರಿಬೇಕಾಗಿದ್ದು ಪೊಲೀಸರ ಕರ್ತವ್ಯ. ಅದನ್ನು ಬಿಟ್ಬಿಟ್ಟು ಯಾವುದೋ ಇನ್ಫ್ಲೂಯೆನ್ಸಲ್ಲಿ, ಯಾವುದೋ ಒಂದು ಒತ್ತಡದಲ್ಲಿ ಅವರು ಯಾರ್ಯಾರೋ ಹೆಸರುಗಳು ಬರೆಯುವಂಥದ್ದು ಅದು ಸರಿಯಲ್ಲ. ಕಾನೂನು ಪ್ರಕಾರ ಕಾನೂನು ಏನಿದೆ, ಕಾನೂನು ಆಮೇಲೆ ಬೇಕಾದರೆ ಕೋರ್ಟಲ್ಲಿ ತೀರ್ಮಾನ ಆಗಲಿ, ಯಾರು ತಪ್ಪಿತಸ್ಥರು ಅನ್ನೋದು ಕೋರ್ಟಲ್ಲಿ ತೀರ್ಮಾನ ಆಗಲಿ. ಪೊಲೀಸರೇ ತೀರ್ಮಾನ ಮಾಡೋಕ್ಕೆ ಅಧಿಕಾರ ಇಲ್ಲ, ಪೊಲೀಸರಿಗೆ ಆ ರೈಟ್ಸ್ ಇಲ್ಲ. ಕಾನೂನು, ನ್ಯಾಯಾಲಯ, ನ್ಯಾಯಾಧೀಶರು ತೀರ್ಮಾನ ಮಾಡಬೇಕು ಯಾರು ತಪ್ಪಿತಸ್ಥರು, ಯಾರು ಇದು, ಅದರ ಎವಿಡೆನ್ಸು ಅದೆಲ್ಲ. ಇಲ್ಲಿ ಪೊಲೀಸರೇ ಬಿಡೋದು, ಪೊಲೀಸರೇ ಸೇರಿಸೋದು ಹಿಂಗಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈಗ ಅವರ ಸಹೋದರರು ಮತ್ತೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೂ ಬೇರೆ ಬೇರೆ ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಯಾರು ಡೆತ್ ನೋಟಲ್ಲಿದೆ ಅವೆಲ್ಲ ಹೆಸರುಗಳನ್ನು ಸೇರಿಸ್ಬೇಕು ಅಂತೇಳಿ DCP ಕೊಟ್ಟಿದ್ದೀರಿ. ಅವರು ಇವಾಗ ಸ್ವೀಕಾರ ಮಾಡಿ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಸೊ ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀರಿ. ನಾಳೆನೂ ಕೂಡ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ನಾಳೆ ಕೊಡಗಲ್ಲಿ ಹೋಗ್ತಾ ಇದ್ದಾರೆ. ನಾಳೆನೂ ಕೂಡ ಅಲ್ಲಿ ನಾವು ಧರಣಿಯನ್ನು ಮುಂದುವರಿಸ್ತೀವಿ.
ಏನ್ ಶಾಸಕರು ರಾಜೀನಾಮೆ ಕೊಡಬೇಕು ಅಂತ ಏನೋ ಒತ್ತಾಯ ಮಾಡ್ತೀರಾ?
ನಮ್ಮ ಫಸ್ಟು ನಮ್ಮದು FIR ಅಲ್ಲಿ ಸೇರಿಸ್ಬೇಕು ಅನ್ನೋದು, ಆಮೇಲೆ ಅದು FIR ಸೇರಿಸಿದ ಮೇಲೆ ಮುಂದಿನ ಒಂದು ಹೋರಾಟ ಹೇಗಿರುತ್ತೆ ಅಂತ ನಾವು ಪಾರ್ಟಿಯಲ್ಲಿ ನಾವು ತೀರ್ಮಾನ ಮಾಡ್ತೀವಿ.
ಆರೋಪ.
ಫಸ್ಟು FIR ಆಗಬೇಕು, FIR ಆದಮೇಲೆ ನಮ್ಮದು ಮುಂದಿನ ಹೋರಾಟ ತೀರ್ಮಾನ.
ಓಕೆ.
ಈಗ ಬಾಡಿ ತಗೊಂಡು ಕೊಡಗಿಗೆ ಹೋಗ್ತಾರೆ. ಅಲ್ಲಿ ನಮ್ಮ ಮುಖಂಡರುಗಳಿದ್ದಾರೆ, BJPಯ ನಾಯಕರುಗಳು ಮತ್ತು ಅವ್ರ ಕುಟುಂಬದವರು ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ಈಗ ನಾವು ಕೂಡ ಅಲ್ಲಿಗೆ ವಿಜಯೇಂದ್ರ ಅವರು ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ನಾಳೆ ಇನ್ನಷ್ಟು ಬೆಳವಣಿಗೆಗಳು ಇದೆ ಅಲ್ಲಿ, ನಾಳೆ ತೀರ್ಮಾನ ಮಾಡ್ತೀರಿ. ಒಟ್ಟಾರೆ ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಬಿಡಲ್ಲ. ನಾಳೆ ಬೆಳಗ್ಗೆ ಕೋರ್ಟ್ಗೆ ಹೋಗ್ತಾರೆ. ನಾಳೆ ಬೆಳಗ್ಗೆ ಅಲ್ಲೂ ಕೂಡ ಪ್ರತಿಭಟನೆಗಳು ಇರ್ತತೆ. ಇಲ್ಲಿ ಕೋರ್ಟ್ ಆದೇಶ ಇವೆಲ್ಲ ನೋಡಿಕೊಂಡು ನಮ್ಮ ಪ್ರತಿಭಟನೆಗಳನ್ನು ನಾವು ಮುಂದುವರಿಸ್ತೀವಿ. ಮತ್ತೆ ನಾರಾಯಣ ಸ್ವಾಮಿ, ಅಶ್ವತ್ಥ.
ಬನ್ನಿ ಬನ್ನಿ ಬನ್ನಿ.
ಪಾಪ ಆಯ್ತು.
ಬೆಳಗ್ಗಿಂದ ಇಲ್ಲಿ ಶವಾಗಾರದ ಮುಂದೆ ನಾವು ಕಾಯ್ತಾ ಕುಳಿತಿದ್ದೇವೆ. ಅವರಿಗೆ 9:50ಕ್ಕೆ ಕಂಪ್ಲೇಂಟ್ ಕೊಡಲಾಗಿದೆ. 3 ಗಂಟೆವರೆಗೆ FIR ಹಾಕ್ಲಿಕ್ಕೆ ಮೀನಾಮೇಷ ಎಣಿಸಿದ್ದಾರೆ. ಡೆತ್ ನೋಟಲ್ಲಿ ಎಲ್ಲ ಹೆಸರುಗಳನ್ನು ಬರೆದಿಡಲಾಗಿದೆ. ಅದರ ಪ್ರಕಾರ ನಮ್ಮ ಅವರ ವಿನಯ್ ಅವರ ಅಣ್ಣ ಜೀವನ್ ಅವರೇ ತಮ್ಮ ಕೈ ಬರಹದಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಹೆಸರುಗಳನ್ನು ಕೊಟ್ಟಿದ್ರೂ ಕೂಡ ಪರ್ಪಸ್ಫುಲಿ ಶಾಸಕರು ಮತ್ತೆ ಇನ್ನೊಬ್ಬರು ಪೂವಯ್ಯ ಅಂತಕ್ಕಂಥವರ ಹೆಸರನ್ನ ಬಿಡಲಾಗಿದೆ. ಬಿಟ್ಟ ಮೇಲೆ ನಮಗೆ ಕೊನೆಯಲ್ಲಿ 3:30ಗೆ ಕಾಪಿ ಸಿಕ್ಕಿದೆ. ಅಲ್ಲಿವರೆಗೆ ಡಿಸ್ಕ್ಲೋಸ್ ಮಾಡಿಲ್ಲ. ಮಾಡಿದಾಗ ನಾವು ಪ್ರೊಟೆಸ್ಟ್ ಮಾಡಿದಾಗ ಈಗ ಮತ್ತೊಂದು ಸಾರಿ ಅದನ್ನ ಇಲ್ಲ ನೀವು ಹೆಸರೇ ಬರ್ದಿರಲಿಲ್ಲ ಅಂದರು. ನಾವು ತೋರಿಸ್ಕೊಟ್ಟ ಮೇಲೆ ಇದು ಪರ್ಪಸ್ಫುಲಿ ಬಿಟ್ಟಿದ್ದಾರೆ ಅನ್ನೋದು ನಮಗೆ ಖಾತ್ರಿ ಆಯಿತು. ಅದಕ್ಕೆ ಈಗ ಅದನ್ನು ಒಂದು ಸಾರಿ FIR ಆಗಿದೆ, ಅದನ್ನು ಕೋರ್ಟ್ಗೆ ನಾವು ಪ್ರೊಡ್ಯೂಸ್ ಮಾಡುವಾಗ ಸೇರಿಸ್ತೇವೆ ಅಂತೇಳಿ ಈಗ DCP ಅವರು ಹೇಳಿದ್ದಾರೆ. ನಮಗೆ ಹೇಳಿದ ಮೇಲೆ ಅವರ ಕುಟುಂಬದವರು ಒಪ್ಕೊಂಡಿದ್ದಾರೆ. ಅದರಿಂದ ಈಗ ತೆಗೆದುಕೊಂಡು ಹೋಗ್ತಕ್ಕಂಥದ್ದಿದೆ. ಇದರಲ್ಲಿ ಪಿತೂರಿ ಇದೆ. ಶಾಸಕರುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಬಹುಶಃ ಅವರಿಗೆ ಜವಾಬ್ದಾರಿ ಅಂತ ತಿಳ್ಕೊಂಡಿದ್ದಾರೆ. ಅನೇಕ ಶಾಸಕರುಗಳನ್ನ, ಮಂತ್ರಿಗಳನ್ನ ಈ ರೀತಿ ಕ್ಲೀನ್ ಚಿಟ್ ಕೊಟ್ಟು ನಮ್ಮ ಕಾರ್ಯಕರ್ತರನ್ನ ಇವತ್ತು ತೊಂದರೆ ಕೊಡ್ತಕ್ಕಂಥದ್ದು, ಅವರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮೊದಲಿಂದ ಮಾಡ್ತಾ ಬಂದಿದೆ. ಇದರಲ್ಲಿ ನಾವು ಯಾವುದೇ ಕಾರಣಕ್ಕೆ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಅವರ ಹೆಸರುಗಳನ್ನು ಸೇರಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಈಗ ಜೀವನ್ ಅವರು ಮತ್ತೆ ಅವರ ಕುಟುಂಬದವರು ಇಲ್ಲಿಂದ ಅವರು ತೆರಳುತ್ತಾ ಇದ್ದಾರೆ. ನಾಳೆ ನಮ್ಮ ಅಧ್ಯಕ್ಷರು ಕೂಡ ಅಲ್ಲಿ ಹೋಗ್ತಿದ್ದಾರೆ. ಹೋಗಿ ನಾವೆಲ್ಲರೂ ಸೇರಿ ಧರಣಾ ಕಾರ್ಯಕ್ರಮ ಮುಂದುವರಿಸ್ತೇವೆ. ಯಾಕೆಂತಂದ್ರೆ ಅವರ ಹೆಸರುಗಳನ್ನ ಅದರಲ್ಲಿ ಸೇರಿಸಬೇಕು ಮತ್ತೆ ಅವರಿಗೆ ಶಿಕ್ಷೆ ಆಗ್ಬೇಕು.
ಸರ್, ಈಗ ನಿಮ್ಮ ಹೋರಾಟಕ್ಕೆ ಪ್ರಾಥಮಿಕವಾಗಿ ಜಯ ಸಿಕ್ಕಂಗಾಯ್ತು. ಆ ಹೆಸರುಗಳನ್ನ ಸೇರಿಸ್ಕೊಳ್ಳಿಕ್ಕೆ DCP ಅವರು ಒಪ್ಪಿಗೆ ಸೂಚಿಸಿದ್ದಾರೆ.
ನಿಜಕ್ಕೂ ನೋಡಿ, ಈ ಒಂದು ಆತ್ಮಹತ್ಯೆ ಭಾಗ್ಯ ಕೊಡುವಂಥ ಒಂದು ಸರ್ಕಾರವಾಗಿದೆ ಈ ಕಾಂಗ್ರೆಸ್ ಸರ್ಕಾರ. ಏನಪ್ಪ, ಈ ಸರ್ಕಾರ ಬಂದ ಕಾಲದಿಂದನೂ ಆತ್ಮಹತ್ಯೆನೇ ಗ್ಯಾರಂಟಿ ಅನ್ನುವಂಥ ರೀತಿಯಾಗಿದೆ. ಆತ್ಮಹತ್ಯೆ ಸಾಮಾನ್ಯ ಮನುಷ್ಯರು, ಅಮಾಯಕರು, ನ್ಯಾಯಯುತವಾಗಿ ಒಂದು ಉತ್ತಮ ನಾಗರಿಕರಾಗಿ ಬಾಳ್ತಿರೋಂಥ ವ್ಯಕ್ತಿಗಳಿಗೆ ಕಿರುಕುಳ ಕೊಟ್ಟು ಅವರ ಜೀವ ತಗೊಳ್ಳುವಂಥ ಕೆಲಸಗಳನ್ನು, ತೊಂದರೆ, ಕಿರುಕುಳ, ಮಾನಸಿಕವಾಗಿಯೂ ದೈಹಿಕವಾಗಿಯೂ ಎಲ್ಲ ರೀತಿ ಕಿರುಕುಳ ಕೊಟ್ಟು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿ ಅವ್ರನ್ನ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂಥ ಈ ವ್ಯಕ್ತಿಗಳು, ಶಾಸಕರುಗಳಾಗಲಿ, ಸರ್ಕಾರ ಆಗಲಿ, ಮಂತ್ರಿಗಳಾಗಲಿ ಹಲವಾರು. ಇವತ್ತು ಈ ವಿಚಾರದಲ್ಲಿ ಹೇಳಬೇಕು ಅಂದರೆ ನಿಜಕ್ಕೂ ದುಃಖ ಆಗುತ್ತೆ ಅಂತ. ಚಿಕ್ಕ ಮಗು ಇರುವಂಥ ಅವನ ಹೆಂಡತಿ ಮಗು ಅವ್ರ ಪರಿಸ್ಥಿತಿ ಏನಾಗಬೇಕು, ಏನು ಸಂದೇಶ ಕೊಡ್ತಿದ್ದಾರೆ? ಯಾರು ನ್ಯಾಯಿಕವಾಗಿ ಸಮಾಜದಲ್ಲಿ ಏನಾದ್ರು ತಪ್ಪು ಒಪ್ಪುಗಳನ್ನು ಬೆಳಕಿಗೆ ತಂದರೆ ಈ ರೀತಿ ಆತ್ಮಹತ್ಯೆನೇ ಗ್ಯಾರಂಟಿನ, ಸಮಸ್ಯೆಗಳು ಹೇಳಬಾರ್ದಾ ಅನ್ನುವಂಥ ರೀತಿಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.